Hello friends, welcome to my YouTube channel HOSHIKA Kannada ವ್ಲಾಗ್ಗೆ ಸ್ವಾಗತ. ಇವತ್ತಿನ ಸ್ಪೆಷಲ್ ಹೆಲ್ತಿಯಾಗಿರೋ ಹೀರೆಕಾಯಿ ಮಸಾಲ ರೊಟ್ಟಿ ಹೇಗೆ ಮಾಡೋದಂತ ನೋಡೋಣ. ಬೆಣ್ಣೆ ತುಪ್ಪ ಸೂಪರಾಗಿರುತ್ತೆ ರೊಟ್ಟಿ ಕಾಂಬಿನೇಷನು. ಹೀರೆಕಾಯಲ್ಲಿ ಸಿಪ್ಪೆಲ್ಲ ನೀಟಾಗಿ ತೆಗೆದಿಟ್ಕೊಂಡಿದ್ದೀನಿ. ಹೀರೆಕಾಯಿ ತುರ್ಕೊಳ್ಳೋಣ. ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ನಾನು ಹೊಸ್ದಾಗಿ ಟ್ರೈ ಮಾಡಿದ್ದೀನಿ, ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಇದೇ ರೀತಿ ಎಲ್ಲ ತುರ್ಕೊಳ್ಳೋಣ ಹೀರೆಕಾಯಿನ. ಹೀರೆಕಾಯಿ ತುರ್ತಿದ್ದೀನಿ. ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು ಎರಡು ಹೆಚ್ಚಿ, ಈರುಳ್ಳಿ, ಶೇಂಗಾ ಬೀಜ. ಶೇಂಗಾ ಬೀಜ ಇಡೀ ಇದು ಹಾಗೆ ಹಾಕ್ತಿದ್ದೀನಿ, ಚೆನ್ನಾಗಿ ಸಿಗುತ್ತೆ ಬಾಯಿಗೆ ಟೇಸ್ಟು ಅಂತ. ಬಿಳಿ ಎಳ್ಳು, ಜೀರಿಗೆ, ಹೂವಿನ ಕಾಳು, ಗ್ಯಾಸ್ ಹಾಕದೇ ಇರಲಿ ಅಂತ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ರಾಗಿ ಹಿಟ್ಟು. ಈ ಸಮ್ಮರ್ ಆಗಿರೋದ್ರಿಂದ ರಾಗಿ ಕೂಡ ತಂಪು, ಹಾಗಾಗಿ ರಾಗಿ ಹಿಟ್ಟಲ್ಲೇ ಮಾಡಿದ್ದೀನಿ. ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ನೀವು ಅಕ್ಕಿ ಹಿಟ್ಟಲ್ಲಿ, ಜೋಳದ ಹಿಟ್ಟಲ್ಲಿ ಅದರಲ್ಲಾದರೂ ಮಾಡಿ. ಹಿಟ್ಟು ರೆಡಿಯಾಗಿದೆ. ಇವಾಗ ನಾನು ಡೈರೆಕ್ಟ್ ಇಲ್ಲಿ ಹಂಚಿಗೆ ತಟ್ಕೋತಿದ್ದೀನಿ. ನೀವು ಬಟರ್ ಪೇಪರ್ ಮೇಲೆ ಯಾವುದ್ರ ಮೇಲೆ ಬೇಕಾದ್ರೂ ಮಾಡ್ಕೋಬೋದು, ನಿಮ್ಮ ಅನುಕೂಲ.
ಈಗ ರೊಟ್ಟಿ ರೆಡಿಯಾಗಿದೆ, ಬೇಯಿಸ್ಕೊಳ್ಳೋಣ. ಇಲ್ಲಿ ತುಪ್ಪ ಹಾಕೋತಿದ್ದೀನಿ. ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೊಳ್ಳೋಣ ರೊಟ್ಟಿನ. ಚಟ್ನಿ, ಮೊಸರು, ಉಪ್ಪಿನಕಾಯಿ ಯಾವ್ದಾದ್ರು ಬೇಕಾದ್ರೂ ತಿನ್ಬೋದು ನೀವು. ಟೇಸ್ಟ್ ಮಾತ್ರ ಸೂಪರಾಗಿದೆ. ಇವನ್ ಲಂಚ್ ಬಾಕ್ಸಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ತರಕಾರಿ ತಿನ್ನಲ್ಲ ಅಂದರೆ ಈ ರೀತಿ ಮಾಡಿಕೊಡಿ, ಅವರು ತುಂಬ ಇಷ್ಟಪಟ್ಟೆ ತಿಂತಾರೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching the video.